Thank you so much ನಮ್ಮ ಚಿತ್ರತಂಡದ ಪರವಾಗಿ ಇವತ್ತು ನಮಗೋಸ್ಕರ ನಿಮ್ಮ ಹೋಮ್ ವರ್ಕ್ ಟೈಮ್ನ ಕೊಟ್ಟಿದ್ದಕ್ಕಾಗಿ. ಹಾಗಾಗಿ ರೆಡಿ ಇದ್ದೀರಲ್ಲ? ಮೈಕ್. 3, 2, 1.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲ ಕನ್ನಡ ಆಡಿಯನ್ಸ್ಗೆ ಆ್ಯಂಡ್ ಎಸ್ಪೆಷಲಿ ನನ್ನ ಟೀಮ್ಗೆ. ಯಾಕೆಂದರೆ ನನ್ನ ಫಸ್ಟ್ ಸಾಂಗು ತುಂಬಾ, it's a very mega hit, and ಎಲ್ಲ ನನ್ನ ಕನ್ನಡ ಆಡಿಯನ್ಸ್ಗೆ ಎಲ್ರಿಗೂ I am really really very thankful. And ನನ್ನ ಫಸ್ಟ್ ಸಾಂಗ್ಗೆ ಏನು ನೀವು ಪ್ರೀತಿ, ನಿಮ್ಮ ಪ್ರೋತ್ಸಾಹ ಏನಿತ್ತು, ಸೊ ಈಗ ಆಲ್ರೆಡಿ ಸೆಕೆಂಡ್ ಸಾಂಗ್ ನಮ್ಮದು ಲಾಂಚ್ ಆಗ್ತಾ ಇದೆ A2 ಮ್ಯೂಸಿಕ್ನಲ್ಲಿ. ಸೊ ಸೇಮ್ ಒಂದು ರೆಸ್ಪಾನ್ಸ್, ಅದೇ ಪ್ರೀತಿ ನನ್ನ ಎರಡನೇ ಹಾಡಿಗೂ ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ಆ್ಯಂಡ್ ನೆಕ್ಸ್ಟ್ ನನ್ನ ಡೈರೆಕ್ಟರ್ Keerthi, ನಾನು ಅವ್ರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಭುವನ್ ಸರ್ಗೆ, ಸುರೇಶ್ ಸರ್ಗೂ ನನಗೆ ಇಟ್ಸ್ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And Nisha ma'am, you looks very very promising, and Vinay sir, of course, very innocence the entire song. And ಇಡೀ ಸಾಂಗ್ನಲ್ಲಿ ಎಸ್ಪೆಷಲಿ ನಿಶಾ ಮ್ಯಾಮ್ದು ತುಂಬಾ ಒಂದು it's a very pretty look and very promising look. And especially ನಮ್ಮ ವಿನಯ್ ಸರ್ದು ತುಂಬಾ ಒಂದು ತುಂಬ ಇನ್ನೋಸೆನ್ಸ್ ಕೈಂಡ್ ಆಫ್, ಆ ಒಂದು ಮುಗ್ಧತೆ ತುಂಬ ಇಡೀ ಸಾಂಗಲ್ಲಿ ಕ್ಯಾರಿ ಆಗುತ್ತೆ. ಆ್ಯಂಡ್ ಬರೀ ಸಾಂಗಲ್ಲಿ ಒಂದೇ ಅಲ್ಲ, ಈವನ್ ಇಡೀ ಸಿನಿಮಾದಲ್ಲಿ ಅದೇ ಇನ್ನೋಸೆನ್ಸ್ನ ಕ್ಯಾರಿ ಮಾಡಿದ್ದಾರೆ ವಿನಯ್ ಸರ್. ತುಂಬಾ it's very promising. And Abhi sir, really promising visuals, really thank you. And of course ಅದಕ್ಕೆ ತುಂಬ ನೀಟಾಗಿ ಒಂದು ಕೊರಿಯೋಗ್ರಫಿನ ತುಂಬ ಅಚ್ಚುಕಟ್ಟಾಗಿ ಮಾಡಿರೋವಂಥ Raghu sir, really thankful, very very thankful for your work. And of course Krishna sir ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. The entire ಬರೀ ಸಾಂಗ್ ಒಂದೇ ಅಲ್ಲ, ಇಡೀ ಸಿನಿಮಾಗೂ ಕೂಡ ಅಷ್ಟೇ ಪ್ರಾಮಿಸಿಂಗ್ ಆಗಿ ವರ್ಕ್ ಮಾಡಿದ್ದಾರೆ, ಪ್ರತಿ ಶಾಟು ಕೂಡ. ಸೊ ಹೇಗೆಂದರೆ ಅದು ಈವನ್ ಸಿನಿಮಾ ನಾವು ಸ್ಕೋರ್ ಮಾಡಬೇಕಾದ್ರೂ ಅಷ್ಟೇ, ಅದು ಮೇನ್ಲಿ ಅವರು ಎಂಟೈರ್ ಅವ್ರ ವರ್ಕ್ ಮೇಲೆ ನಮ್ಮ ಎಂಟೈರ್ ಸ್ಕೋರ್ ಡಿಪೆಂಡ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಅವ್ರದ್ದು ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ Keerthi ಸರ್ ಬಗ್ಗೆ ಮಾತಾಡೋಂಗಿಲ್ಲ, ಆಲ್ರೆಡಿ ಈಗ ತುಂಬ ಪ್ರಾಮಿಸಿಂಗ್ ಆಗಿ ಸಿನಿಮಾನು ಹಾಗೆ ಕೊಟ್ಟಿದ್ದಾರೆ. ಆ್ಯಂಡ್ ಸಾಂಗು ಕೂಡ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಇದಲ್ಲದೆ ಇನ್ನು ಆಲ್ಮೋಸ್ಟ್ ಇನ್ನು 3 ಸಾಂಗ್ಸ್ ಇದೆ. ಆ್ಯಂಡ್ ಸಿನಿಮಾ ಇನ್ನೇನು 29 ಆಗಸ್ಟ್ಗೆ ರಿಲೀಸ್ ಆಗುತ್ತೆ. ಸೊ ದಯವಿಟ್ಟು ಸಾಂಗ್ಸ್ಗೆ ಎಷ್ಟು ನೀವು ಪ್ರೀತಿ ಕೊಟ್ಟಿದ್ದೀರಾ ಅಷ್ಟೇ ಪ್ರೀತಿ ನಮ್ಮ ಇನ್ನು ನೆಕ್ಸ್ಟ್ ಬರೋ ಸಾಂಗ್ಸ್ಗಳಿಗೆ ಮತ್ತು ಸಿನಿಮಾಗೆ ಅಷ್ಟೇ ಪ್ರೀತಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಒನ್ಸ್ ಅಗೈನ್ ನನ್ನ ಸಾಂಗ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ ಮಾಡಿರುವಂಥ ಎಲ್ಲ ಕನ್ನಡಿಗರಿಗೆ and especially my all media people, so ಎಲ್ರದ್ದು support ತುಂಬ ತುಂಬಾ ಇದೆ. And I am very very thankful to everyone and thanks a lot. Thank you so much.
Thank you, thank you so much Raghavendra.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಮೀಡಿಯಾ ಮತ್ತು ಮಾಧ್ಯಮ ಪತ್ರಕರ್ತರಿಗೆಲ್ಲರಿಗೂ thank you so much. ಅಂದೊಂದಿತ್ತು ಕಾಲ ಅಂತ ಹೇಳೋದಾದರೆ Keerthi ಇರ್ಬೋದು, ನಾವು ಮತ್ತು ನಮ್ಮ ರಾಘವೇಂದ್ರ ಸರ್ ಇರ್ಬೋದು, ನಮ್ಮದೆಲ್ಲ ಒಂದು ಟೀಮು ತುಂಬ ಲಾಂಗ್ ಜರ್ನಿ ಇದೆ ನಮ್ಮದು. ಹಾಗಾಗಿ ನಮ್ಮಲ್ಲಿ thanks ಹೇಳೋದಕ್ಕಿಂತ ನಾವೀಗ ಮೇನ್ಲಿ ಸುರೇಶ್ ಅಣ್ಣ ಮತ್ತು ಭುವನ್ ಮೂವೀಸ್ಗೆ ತುಂಬ ಸ್ಪೆಷಲ್ thanks ಹೇಳಬೇಕು. ಯಾಕಂದರೆ Keerthi ಒಂದೊಂದು ತುಂಬ ಒಂದು ಕನಸಿತ್ತು ಇದೊಂದು ಸಿನಿಮಾದ್ದು. ಅವ್ನು ನನಗೆ ಫಸ್ಟು ಕತೆ ಹೇಳಿದಾಗಿಂದ ಅಲ್ಲಿಂದನೂ ನೋಡ್ಕೊಂಬಂದಿದ್ವಿ. ಅಲ್ಲಿಂದ ಅವ್ನಿಗೆ ಏನೇನು ಬೇಕು ಈ ಸಿನಿಮಾಗೆ ಪ್ರತಿಯೊಂದು ಕೂಡ ಅವ್ನು ಅಂದ್ಕೊಂಡಂಗೆನೆ ತೆರೆ ಮೇಲೆ ತರೋದಕ್ಕೆ ಸಹಕಾರ ಕೊಟ್ಟಿದ್ದು ಸುರೇಶ್ ಅಣ್ಣ ಮತ್ತು ಭುವನ್ ಮೂವೀಸು. ಜೊತೆಗೆ ಈ ಸಾಂಗ್ ಅಂತ ಬಂದಾಗ ಇದು ನಮಗೆ ಎಡಿಟಿಂಗ್ ಯಾವತ್ತೂ ಒಂದು ತುಂಬ ಖುಷಿ ಆಗೋದು ಅಂದರೆ ಎಲ್ಲ ಕೆಲಸನೂ ಅವ್ರವ್ರ ಕಡೆಯಿಂದ ಅಚ್ಚುಕಟ್ಟಾಗಿ ಬಂದಾಗ ತುಂಬ ಖುಷಿ ಆಗುತ್ತೆ. ಇಲ್ಲಿ ವಿನಯ್ ಸರ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು, ನಿಶಾ ಮ್ಯಾಮ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು, ಜೊತೆಗೆ ಅಭಿ ಸರ್ ವಿಜುವಲ್ಸ್ ಇರ್ಬೋದು, ರಘು ಮಾಸ್ಟರ್ ಒಂದು ಥಾಟ್ಸ್ ಇರ್ಬೋದು, ಮತ್ತು ಎಸ್ಪೆಷಲಿ ಮ್ಯೂಸಿಕ್. ನಾನು ಹೇಳಿದಂಗೆ ನಮ್ಮದು ಒಂದು ಟೀಮ್ ಮುಂಚೆಯಿಂದ ಜರ್ನಿ ಮಾಡ್ತಾಯಿದ್ದೀವಿ, ಮ್ಯೂಸಿಕ್ ಕಂಪೋಸಿಷನ್ ಟೈಮಲ್ಲೂ ಜೊತೆಗಿದ್ದೀವಿ. ಪ್ರತಿಯೊಂದು ಸಾಂಗು, ಈವನ್ ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ ಚೈಲ್ಡ್ಹುಡ್ ಸಾಂಗ್, ಅದು ಕೂಡ ನಿಮಗೆ ಇವೆರಡು ಸಾಂಗ್ ಏನಿದೆ ಅದಕ್ಕಿಂತ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡುತ್ತೆ ಗ್ಯಾರಂಟಿ. ಸೊ ಎಲ್ಲರ ಕಡೆಯಿಂದ ಒಂದು ಒಳ್ಳೆ ಕೆಲಸ ಬಂದರೆ ನಮಗೆ ಎಡಿಟಿಂಗ್ ಮಾಡೋಕೆ ತುಂಬ ಅಂದರೆ ತುಂಬ ಖುಷಿ. ಸೊ ಈ ಸಿನಿಮಾದ ಕಂಪ್ಲೀಟ್ ಎಲ್ಲ ಕೆಲಸನ ಖುಷಿ ಪಟ್ಟೆ ಮಾಡಿದ್ದೀವಿ. ಆಮೇಲೆ ಈ ಸಾಂಗ್ಸ್ ಸಕ್ಸಸ್ ಆಗೋದಕ್ಕೆ ಕಾರಣ ಆದಂಥ ಎಲ್ಲರಿಗೂ ಕೂಡ thank you so much.
Thank you Krishna sir, thank you so much. ಇದೀಗ
ಹೌದು, ಅದು ವಿಜುವಲ್ಸ್ ಅದು ತುಂಬ ಹಿಂದೆ ನೋಡಿದ್ದಿದ್ದು, ಎಡಿಟ್ ಆಗಿ ಎಲ್ಲ DI ಎಲ್ಲ ಆದಮೇಲೆ. ಈಗ ನೋಡಿದಾಗಲೂ ತುಂಬ ಫ್ರೆಶ್ ಇದೆ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಬೇಸಿಕ್ಲಿ ಹೇಳಬೇಕು ಅಂದರೆ ಟೀಮ್ಗೆ, ಅಂದರೆ ಸುರೇಶ್ ಸರ್ಗೆ thanks ಹೇಳಬೇಕು ಮತ್ತು ವಿನಯ್ ಸರ್ಗೆ. ಆ್ಯಂಡ್ ಅಗೈನ್ ವಿಜುವಲ್ಸ್ ಅಷ್ಟು ಈಸಿಯರ್ ಇರಲಿಲ್ಲ ಅದು, ಅಂದರೆ ಲೊಕೇಶನ್ಸ್ಗಳು ತುಂಬ ಚೇಂಜಸ್ ಇತ್ತು, ಇಲ್ಲಿ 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 ಎಲ್ಲ. ಅದಕ್ಕೆಲ್ಲ ಟೀಮ್ ಅಗೈನ್ ಡೈರೆಕ್ಟ್ರು ಮತ್ತು ಕೊರಿಯೋಗ್ರಾಫರ್ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೇ ವಿಜುವಲ್ಸ್ ಬಂದಿರೋದು ಅಂತ ಹೇಳ್ಬೋದು ಅಷ್ಟೇ. Thank you.
Thank you, thank you so much. ಇದೀಗ ನಮ್ಮ ರಘು RG ಅವರು, ನಮ್ಮ ಮಾಸ್ಟರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಪ್ಲೀಸ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಒಂದು ಕೊರಿಯೋಗ್ರಫಿ ಅಂದ್ರೆ ಡ್ಯಾನ್ಸ್ ಮಾಡಿಸೋದು ತುಂಬಾ ಈಸಿ, ಡ್ಯಾನ್ಸ್ ವಿತ್ ಕೊರಿಯೋಗ್ರಫಿ ತುಂಬಾ ಈಸಿ. ಆದ್ರೆ ಇದರಲ್ಲಿ ಬರೀ ಕಾನ್ಸೆಪ್ಟ್ಗಳೇ ಮಾಡೋದಂತ ಹೇಳ್ಬಿಟ್ಟಿದ್ರು ನಮ್ಮ Keerthi ಸರು. ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಕಮ್ಮಿ ಮಾಡಿ ಬರೀ ಪುಟ್ ಪುಟ್ಟ ಕಾನ್ಸೆಪ್ಟ್ ಇಟ್ಕೊಂಡೆ ಈ ಒಂದು ಸಾಂಗ್ನ ಕೊರಿಯೋಗ್ರಾಫ್ ಮಾಡಿರೋದು. ಪ್ರತಿಯೊಂದನ್ನು ಡಿಸ್ಕಸ್ ಮಾಡಿ, ನಾನಾಗ್ಲಿ, ಅಭಿ ಸರ್ ಆಗ್ಲಿ, Keerthi ಸರ್ ಆಗ್ಲಿ, ಮೂರು ಜನ ಕೂತ್ಕೊಂಡು ಈ ಒಂದು ಕಾನ್ಸೆಪ್ಟ್ನ ಡಿಸ್ಕಸ್ ಮಾಡೇ ಮಾಡ್ತಾ ಇದ್ದಿದ್ದು. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮೊದಲನೇ ಸಾಂಗು ಹಿಟ್ ಆದಂಗೆ ಈ ಸಾಂಗು ಕೂಡ ಹಿಟ್ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ವಿನಯ್ ಸರು, ಸುರೇಶ್ ಸರು, ಮ್ಯಾಮು ಎಲ್ಲರಿಗೂ thank you, thank you so much.
Thank you Raghu ಅವರೇ, thank you, thank you so much once.
ಮೊದಲನೇದಾಗಿ ಅಪ್ಪು ಸರ್ನ ನೆನೆಸ್ಕೊಳ್ತಾ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ನನ್ನ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ, ಎಲ್ಲರಿಗೂ ನಮಸ್ಕಾರ. ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ತುಂಬ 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 ಖುಷಿ ಆಗ್ತಿದೆ, ಯಾಕಂದರೆ ಮೋಸ್ಟ್ ಅವೇಟೆಡ್ ಪ್ರಾಜೆಕ್ಟ್ ಅದು ಅಂದೊಂದಿತ್ತು ಕಾಲ ಅಂತ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ನೆನ್ನೆ ಸಾಂಗ್ ನೋಡಿದಾಗಿಂದನೂ ತುಂಬ ಖುಷಿಯಾಗಿದೆ. ಆ್ಯಂಡ್ ನಿಮ್ಮೆಲ್ಲರ ರೆಸ್ಪಾನ್ಸ್ ಒನ್ಸ್ ಮೋರ್ ಅಂದಂಗಂತೂ ತುಂಬ ಖುಷಿ ಆಯಿತು. Thank you so much. And ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಸರ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೊದಲನೇದಾಗಿ ನನ್ನ ಇಡೀ ಅಂದೊಂದಿತ್ತು ಕಾಲ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯಿತು, ಅಷ್ಟೊಂದು ಟ್ರೆಂಡಿಂಗ್ ಆಯಿತು, ವೈರಲ್ ಆಯಿತು, ತುಂಬ ಖುಷಿ ಆಯಿತು. ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯಿತು. ಇದು ಕೂಡ ಹಾಗೆ ಆಗಬೇಕು ಅನ್ನೋದು ನನ್ನ ಆಸೆ, ನಮ್ಮ ಇಡೀ ತಂಡದ ಆಸೆ. ಹಾಗೆ ಆಗುತ್ತೆ ಕೂಡ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರತ್ತೆ ನನಗೆ ಗೊತ್ತು. ಆ್ಯಂಡ್ ಪುಟ್ ಪುಟಾಣಿ ಮಕ್ಕಳು ಇದನ್ನು ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ನಂಬರ್ 1 ಸ್ಕೂಲ್ ಕೂಡ ರ್ಯಾಂಕ್ ಸ್ಟೇಟ್ಗೆ ನಂಬರ್ 1. ಸೊ ಈ ಒಂದು ಸಾಂಗು ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ. ಈ ಸಾಂಗು ಕೂಡ ನಂಬರ್ 1 ಆಗುತ್ತೆ ಅನ್ನೋದು ಒಂದು ಏನೋ ಗ್ಯಾರಂಟಿ ಇದೆ ನಮಗೆ. So thank you so much ಎಲ್ಲ ಮಕ್ಕಳಿಗೂ. ಆ್ಯಂಡ್ ನನ್ನ ಏನೋ ವೋಟ್ ಆಫ್ thanks ಹೇಳ್ತೀನಿ ಟು my whole ಟೀಮ್ಗೆ. ತುಂಬ ತುಂಬ thanks. ನನಗೆ ಒಂದು ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ದರೂ ಅದೊಂದು ತುಂಬ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂಥ ಪಾತ್ರ ನನಗೆ. ಆ್ಯಂಡ್ ವಿನಯ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು it's a great big thing ನನಗೆ. ತುಂಬ ಖುಷಿ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ. ಆ್ಯಂಡ್ ತುಂಬ ವೆರಿ ಕಂಫರ್ಟೇಬಲ್ ಫೀಲ್ ಮಾಡಿಸ್ಯಾರೆ ಹೋಲ್ ಸೆಟ್ಟಲ್ಲಿ. ಅದೊಂದು ತುಂಬ ಖುಷಿ ಆಯಿತು sir. Thank you so much. And thank you Keerthi sir ಈ ಒಂದು ಅವಕಾಶಕ್ಕೆ. ಸರ್, ಫೈನಲಿ ಮೂವಿ ರಿಲೀಸ್ ಆಗ್ತಿದೆ, ನಗಾಡಿ ಸರ್, ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀರಾ? Thank you Suresh sir, thank you to the whole team, thank you so much. And ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರದ್ದು. ಸೊ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ thank you. ಈ ಸಾಂಗ್ ಕೂಡ ಹಿಟ್ ಆಗಲಿ ಅಂತ ಬಯಸ್ತೀನಿ. Thank you.
ಆ ಸ್ಕೂಲ್ ಮುಗಿಸಿ ತುಂಬ ಟೈಮ್ ಆಗಿರಲಿಲ್ಲ ನನಗೂ, ಒಂದು 3-4 ಇಯರ್ಸ್ ಆಗಿತ್ತಷ್ಟೇ. ಮತ್ತೆ ನಂಗೆ ಯೂನಿಫಾರ್ಮ್ ಹಾಕೊಳ್ಳೋದು ಒಂಥರ ಖುಷಿ ಆಗ್ತಿತ್ತು. ಇಲ್ಲ, ನಾನು ತುಂಬ ಒಬಿಡಿಯಂಟ್ ಸ್ಟೂಡೆಂಟ್. ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟೇ ಮಾಡೋಕ್ಕೆ ಹೋಗಿಲ್ಲ ನಾನು. ಯಾವಾಗೂ ಕಲ್ಚರಲ್ ತುಂಬ ಇದ್ದೆ ನಾನು, ಸಿಂಗಿಂಗ್, ಡಾನ್ಸಿಂಗ್ ಅಂತ ಅದರಲ್ಲೇ ನನ್ನನ್ನು ತೊಡಗಿಸ್ಕೊಂಡ್ಬಿಟ್ಟಿದ್ದೆ. ಸೊ ಹಂಗಾಗಿ ಇದ್ರ ಬಗ್ಗೆ ಅಷ್ಟು ಗಮನ ಕೊಟ್ಟಿಲ್ಲ ನಾನು.
ಭುವನ್ ಮೂವೀಸ್ನ ಭುವನ್ ಬಂದಿದ್ದಾರೆ. ಓಕೆ, ಯಂಗೆಸ್ಟ್ ಪ್ರೊಡ್ಯೂಸರ್. ನಿಮ್ಮದು 10th class ಆಗಿದೆಯಲ್ಲ ಭುವನ್? ಕಂಪ್ಲೀಟ್ ಆಗಿದೆಯಾ? ಓಕೆ, ಭುವನ್ ಫುಲ್ ಖುಷಿಯಾಗಿದ್ದಾನೆ ಇವತ್ತು. Thank you, thank you so much. Thank you Bhuvan, thank you so much Nisha ಅವರೇ, thank you.
Thank you. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಸಾಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮೊದಲಿಗೆ ಎಲ್ಲ ಸ್ಟೂಡೆಂಟ್ಸ್ಗೆ thank you. ಪಾಪ ಇನ್ನೂ ಯೂನಿಫಾರ್ಮ್ ಹಾಕೊಂಡಿದ್ದಾರೆ, ಅದು ನೋಡಿದ್ರೇನೆ ಬೇಜಾರಾಗ್ತಿದೆ. ಬಟ್ ನೀವು ನಮ್ಮ ಸಾಂಗ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. ಆಮೇಲೆ ನಮ್ಮ ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬ ಒಂದು ದೊಡ್ಡ ಹಿಟ್ ಆಗಿದೆ. ಸಾಕಷ್ಟು ಜನ ರೀಲ್ಸ್ ಮಾಡಿದ್ದಾರೆ. ಇವತ್ತು ಆ್ಯಕ್ಚುಲಿ VT ನೋಡಿದಾಗಲೇ ನನಗೆ ಇಷ್ಟೊಂದು ರೀಲ್ಸ್ ಮಾಡಿರೋದು ಗೊತ್ತಾಗಿದ್ದು, <laughs> ತುಂಬ ಖುಷಿ ಆಯಿತು. ಅದೇ ರೀತಿ ಆಕ್ಚುಲಿ ಈ ಸೆಕೆಂಡ್ ಸಾಂಗ್ ಬಂದ್ಬಿಟ್ಟು ನನ್ನ ಒಂದು ತುಂಬಾ ಫೇವ್ರೆಟ್ ಸಾಂಗು. ನಾನು Keerthi ಅವ್ರಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಈ ಸಾಂಗ್ನೇ ಫಸ್ಟ್ ಬಿಡಿ ಅಂತ. ಅರರೆ ಯಾರೋ ಇವಳು. ಆಮೇಲೆ ಇದರ ವಿಜುವಲ್ಸ್ ಅಭಿಷೇಕ್ ಅವರು ತುಂಬಾ ಚೆನ್ನಾಗಿ ತೆಗ್ದಿದ್ದೀರಾ. ನಂಗಂತೂ ತುಂಬಾ ಖುಷಿ ಆಯ್ತು. ಆ ಲೊಕೇಶನ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆಮೇಲೆ ರಘು ಅವರಂತೂ ಕಾನ್ಸೆಪ್ಟ್ ಚಿಕ್ಕ ಚಿಕ್ಕ ಕಾನ್ಸೆಪ್ಟ್ ಮಾಡ್ಕೊಂಡು, ಆಮೇಲೆ ಅದೊಂಥರ ನಮ್ಗೆ ಒಂಥರ ಹಳೆ ಟೈಮ್ಗೆ ಹೋದಂಗೆ ಅನ್ಸುತ್ತೆ. ತುಂಬಾ thanks, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ನಿಮ್ಮೆಲ್ಲರ ಸಪೋರ್ಟ್ ಇಂದ ಫಸ್ಟ್ ಸಾಂಗ್ ಹೇಗೆ ಹಿಟ್ ಆಗಿದೆ, ಅದೇ ರೀತಿ ಇದಕ್ಕೂ ಈ ಸಾಂಗಿಗೂ ಸಪೋರ್ಟ್ ಕೊಟ್ಟು ಇದನ್ನು ಎಲ್ಲರಿಗೂ ರೀಚ್ ಆಗ್ದಂಗೆ ನೋಡ್ಕೊಳ್ಳಿ. ಆಮೇಲೆ ನನ್ಗೆ ಯಾವಾಗ್ಲೂ ನಂಗೊಂದು ದೊಡ್ಡ ಟೆನ್ಷನ್ ಇತ್ತು, ಇವರು 16 ವರ್ಷದ ತರ ಮಾಡ್ಬೇಕು ಅಂತ ಹೇಳಿದಾಗ ನಾನ್ ಚಾನ್ಸೇ ಇಲ್ಲ, 16 ವರ್ಷದ ತರ ಕಾಣ್ಸಕ್ಕಂತೂ ಚಾನ್ಸೇ ಇಲ್ಲ ಅಂತ ಹೇಳಿದ್ದೆ. ಬಟ್ ಈಗ್ಲೂ ಪರವಾಗಿಲ್ಲ ಅಂತ ಅನ್ಸುತ್ತೆ. ಇಲ್ಲ ಒಂದ್ 4 ವರ್ಷ ಫೇಲ್ ಆಗಿರೋ ತರ ಕಾಣಿಸ್ಬೋದು ಅನ್ಸುತ್ತೆ. ಬಟ್ ಮತ್ತೆ ನಿಮ್ಗೆ ಏನನ್ಸ್ತು ಅಂತ ನೀವ್ ಹೇಳ್ಬೇಕು ಸಾಂಗ್ ಬಗ್ಗೆ. ಇಲ್ಲ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಕೇಳ್ಬೋದು. ಇದಕ್ಕೆ ಏನಂದ್ರೆ ಒಂದು 16 ಇಯರ್ಸ್ ಅಂದ್ರೆ ಪ್ರಪಂಚ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ ಒಂದು ಚಿಕ್ಕವ್ರಿಗೆ. ಸೊ ಆ ಇನ್ನೋಸೆನ್ಸ್ ನ ಯಾವಾಗ್ಲೂ ಕ್ಯಾರಿ ಮಾಡ್ಬೇಕಾಗುತ್ತೆ. ಆಮೇಲೆ ವೆಯ್ಟ್ ಲಾಸ್ ತುಂಬಾ ಮಾಡ್ಬೇಕಾಗಿತ್ತು, ಇಲ್ಲಾಂದ್ರೆ ಆ ಏಜ್ ಕಾಣ್ಸಕ್ ತುಂಬಾ ಕಷ್ಟ. ಆಮೇಲೆ ಖಂಡಿತ ನನ್ನ ಬಿಯರ್ಡ್ ಗಿಯರ್ಡ್ ಶೇವ್ ಮಾಡ್ಬೇಕಾಗಿತ್ತು. ಬಟ್ ನನ್ಗೆ ಈಗ ಸಾಂಗ್ ನೋಡ್ಬೇಕಂದ್ರೆ ನಾನಾ ಅಂತ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಅದು ಫಸ್ಟ್ ಟೈಮ್ ಇಲ್ಲ, 10 ಅಲ್ಲಿ ಒಂದು ರೋಲಿಗೆ ಮಾಡಿದ್ದೀನಿ, ಬಟ್ ಅದಾದ್ಮೇಲೆ ಇದ್ರಲ್ಲೇ ಮಾಡಿರೋದು.
ಸಾಂಗ್ ಏನು ಹೈಲೈಟ್ ಆಗಿದೆ ಅಥವಾ ಸಕ್ಸಸ್ ಆಗಿದೆ, ಎಷ್ಟು ಇಂಪಾರ್ಟೆನ್ಸ್ ಅನ್ಸುತ್ತೆ? ಯಾಕಂದ್ರೆ ನಿಮ್ಮ ಗ್ರಾಫ್ ಒಂದಿನ ಒಂದು ಸಾಂಗ್ ಓಪನಿಂಗ್ ಕೊಟ್ಟಿದೆ ಈಗ.
ಅಂದ್ರೆ ಈ ಸಾಂಗ್ ಎಷ್ಟು ರೀಚ್ ಆಗುತ್ತೆ, ಸಿನಿಮಾ ಕೂಡ ಅಷ್ಟೇ ರೀಚ್ ಆಗುತ್ತಲ್ಲ. ಈಗ ಒಂದು ಸಾಂಗ್ ನ ಒಂದು 3.2, 3.4 ಮಿಲಿಯನ್ ಆಗಿದೆ ಅಂದ್ರೆ, 36 ಮಿಲಿಯನ್ ಆಗಿ, 3.6 ಮಿಲಿಯನ್ ಆಗಿದೆ ಅಂದ್ರೆ, 36 million, okay, 36 million ಆಗಿದೆ ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗಿದೆ. ಅದರಲ್ಲಿ ಒಂದಷ್ಟು ಜನ ಬಂದು ನಮ್ಮ ಸಿನಿಮಾನು ನೋಡ್ತಾರೆ ಅಂದ್ರೆ ಅದೊಂದು ದೊಡ್ಡ ಸಕ್ಸಸ್ ತರ ಈಗಲೇ ಕಾಣಿಸುತ್ತೆ ಅದು. ರಿಮೈನಿಂಗ್ ಟೋಟಲ್ ಐದ್ ಸಾಂಗ್ ಇದೆ. ಸೊ ಒಂದೊಂದಕ್ಕೂ ಒಂದೊಂದು ಭಾವ ಇದೆ. ಇದು ಒಂದು ಸ್ಕೂಲ್ ಲೈಫ್ ಬಗ್ಗೆ, ಅದೊಂದು ಕಾಲೇಜ್ ಡಿಗ್ರಿ ಟೈಮ್ ಅಲ್ಲಿ ತುಂಬಾ ಟೈಮ್ ಲೈನ್ ಇದೆ ಈ ಸಿನಿಮಾದಲ್ಲಿ. ಇನ್ನೊಂದು ತಾಯಿ ಬಗ್ಗೆ ಒಂದು ಸಾಂಗ್ ಇದೆ. ಆಮೇಲೆ ಇನ್ನೊಂದು ತುಂಬಾ ಚಿಕ್ಕ ಹುಡುಗರು, ಒಂದು ನರ್ಸರಿ, ಫಸ್ಟ್ ಸ್ಟ್ಯಾಂಡರ್ಡ್, ಅವ್ರ ಲೈಫ್ ಬಗ್ಗೆ ಒಂದು ಸಾಂಗ್ ಇದೆ. ಅದಾದ್ಮೇಲೆ ಆಮೇಲೆ ಒಂದು ಮೋಟಿವೇಶನ್ ಸಾಂಗ್ ಇದೆ. ಸೊ ಎಲ್ಲ ಸಾಂಗಿಗೂ ಒಂದೊಂದು ಭಾವ ಇದೆ, ತುಂಬಾ ವೇರಿಯೇಷನ್ಸ್ ಇದೆ ಸಾಂಗು. ಅದು thanks ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಸಾಂಗ್ನು. ಎಲ್ಲ ಸಾಂಗ್ ಕೇಳಕ್ ತುಂಬಾ ಮೆಲೋಡಿ ಆಗಿದೆ, ತುಂಬಾ ಚೆನ್ನಾಗಿದೆ. ನಾನು ಇದರಲ್ಲಿ ಮೂರು ಶೇಡಲ್ಲಿ, ಒಂದು ಕಾಲೇಜು, ಆಮೇಲೆ ಇದು ಒಂದು ಸ್ಕೂಲು, ಆಮೇಲೆ ಕಾಲೇಜ್ ಡಿಗ್ರಿ, ಆಮೇಲೆ ಕೆಲಸ, ಮೂರು ಟೈಮ್ ಲೈನ್ ಇದೆ, ಮೂರು ಶೇಡಲ್ಲಿ ಕಾಣಿಸ್ಕೊಂತೀನಿ.
ಸರ್, ನಿಮ್ಮ ಸ್ಕೂಲ್ ಡೇ ಲವ್ ಬಗ್ಗೆ ಹೇಳಿ.
ಇಲ್ಲ, ಆಕ್ಚುಲ್ ಆಗಿ ನಾನು ಈ ಸಾಂಗ್ ನಂಗೆ ಗೊತ್ತಿತ್ತು ನೀವು ಈ ತರ ಕ್ವಶನ್ ಕೇಳ್ತೀರಾ ಅಂತ, ಯಾವಾಗ್ಲೂ ನೀವೇ ಕೇಳೋದು. ಸೊ ನಾನು ಅವಾಗ್ಲೇ ಅನ್ಕೊಂಡೆ, 10th standard ಅಲ್ಲಿ ನಿಜವಾಗ್ಲೂ ನಾನು ಪ್ರೀತಿ ಮಾಡಿರ್ಲಿಲ್ಲ. ಕಾಲೇಜ್ ಗಿಲೇಜ್ ಅಲ್ಲಿ ಮಾಡಿಲ್ಲ, 10th standard ಅಂತೂ ಗ್ಯಾರಂಟಿ ಮಾಡಿರ್ಲಿಲ್ಲ.
ಯಾರು ನೋಡ್ತಾನೂ ಇರ್ಲಿಲ್ವಾ?
ಹಾ, ಇದ್ರಲ್ಲಿ ಎಷ್ಟು ಇನ್ನೋಸೆಂಟ್ ಆಗಿದ್ದೀನಿ, ಅದಕ್ಕಿಂತ ಎಕ್ಸ್ಟ್ರಾ ಇನ್ನೋಸೆಂಟ್ ಆಗಿದ್ದೀನಿ.
ಯಾರು ನೋಡ್ತಾನೂ ಇರ್ಲಿಲ್ವಾ? ಇದ್ರಲ್ಲಿ ಇನ್ನೋಸೆಂಟ್ ಇದ್ದೀರಾ,
ಹುಡುಗಿ ಮುಂದೆ ಬಂದು ಮಾತಾಡಿಲ್ವಲ್ಲ, ಹಿಂದೆನೇ ಇದೀನಿ, ಅದಕ್ಕೆ ಅದು ಇನ್ನೋಸೆನ್ಸ್.
ಇದ್ರಿ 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 ಹಿಂದೆ ಇದ್ರಿ.
ಹಾ ಹಾ ಸರಿ, ಇಲ್ಲ ಇಲ್ಲ, ಹಿಂದೆನೂ ಇರ್ಲಿಲ್ಲ, ಮುಂದೆನೂ ಇರ್ಲಿಲ್ಲ, ಪಕ್ಕದಲ್ಲಿದ್ದೆ. ಈಗ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರಲ್ಲ, ಆ ತರ ಡಿಸ್ಟೆನ್ಸ್ ಮಾಡ್ಕೊಂಡು.
ಸರ್, ನೀವು ಹೇಳ್ತಿರೋದು ಕೇಳ್ತಿದ್ರೆ ನೀವು ಹುಡುಗಿಗಾಗಿಲ್ಲ, ಟೀಚರ್ಗೆ ಏನೋ.
ನಿಮ್ ಪ್ರಶ್ನೆ ಕೇಳಿದ್ರೆ ನಮ್ಗೆ ಬೇರೆ ಏನೋ ತರ ಕೇಳಿಸ್ತಾ ಇದೆ, ಬಟ್ ಪರವಾಗಿಲ್ಲ ಬಿಡಿ. ಟೀಚರ್ ಮೇಲೆ ಕ್ರಶ್ ಎಲ್ಲ ಇರ್ಲಿಲ್ಲ, ನೋಡಕ್ ತುಂಬಾ ಚೆನ್ನಾಗಿದ್ರು ಅಷ್ಟೆ ಅವರು.
ಅಂದ್ರೆ ನಾನು ನಿಮ್ಮ ಸಾಂಗ್ ಪ್ರಕಾರ ಕೇಳ್ತಿದ್ದೀನಿ. ಸಾಂಗ್ ಲೈನ್ ಯಾರೇ ಯಾರು?
ಇಲ್ಲ, ಒಂದ್ ಟೀಚರ್ ಹೆಸರು ಹೇಳಿದ್ರೆ ಬೇರೆ ಟೀಚರ್ಗಳು ಬೇಜಾರ್ ಮಾಡ್ಕೊಂತಾರೆ, ಸೊ ಹೇಳಲ್ಲ. Happy teachers day.
ಅಲ್ಲ ಸರ್, ಹೋಗಿ ಹುಡುಕಿ ನೀವು ಮನೆ ಸ್ಕೂಲಿಗೆ.
ನಾನು ಮೂರ್ ಸ್ಕೂಲಲ್ಲಿ ಓದಿದ್ದೀನಿ, ನಿಮ್ಗೆ ಹುಡ್ಕಕ್ಕಾಗಲ್ಲ. ಓಕೆ, thank you ಎಲ್ಲರಿಗೂ, ತುಂಬಾ thanks, thank you so much.
ನೀಡಿ ಗೌರವಿಸಲಾಗ್ತಾ ಇದೆ.
Thank you sir, thank you, thank you so much once again. ಮೂಲಕ ನಮ್ಮನ್ನ ರಂಜಿಸೋದಕ್ಕೆ ಸಿದ್ಧರಾಗಿದ್ದಾರೆ Keerthi ಕೃಷ್ಣಪ್ಪ ಅವರೇ. 15 ವರ್ಷಗಳ ಸತತ ಪರಿಶ್ರಮ, 15 ವರ್ಷಗಳಿಂದ. ಓಕೆ, ಮಾತಾಡುವಾಗ ದಯವಿಟ್ಟು ವಿಷಯದೆಲ್ಲ ಹೊಡಿಬೇಡಿ. ಓಕೆ, ಹಾ, ಓಕೆ. 15 ವರ್ಷಗಳಾದ್ಮೇಲೆ ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದೊಳ್ಳೆ ಟೀಮ್ ಸಿಗಬೇಕು, ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕು, ನನ್ನ ಕಥೆಗೆ ಒಂದು ಜೀವ ಸಿಗಬೇಕು ಅನ್ನೋಂಥ ಆಸೆ ಇರುತ್ತೆ. ಆಗಸ್ಟ್ 29ಕ್ಕೆ ನಿಮ್ಮ ಹೆಸರು ನಿರ್ದೇಶನದಲ್ಲಿ ತೆರೆ ಮೇಲೆ ಬರೋದಕ್ಕೆ ಕಾಯ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ. ಮೊದಲ ಹಾಡಿನ ಗೆಲುವು ಎರಡನೇ ಹಾಡಿಗೆ ಖಂಡಿತವಾಗಿಯೂ ಸಿಗುತ್ತೆ. ಎಷ್ಟು ಖುಷಿ ಆಗಿದ್ದೀರಾ? ಮಧ್ಯಕ್ಕೆ ಬನ್ನಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. Thank you. ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬ ಸೂಪರ್ ಹಿಟ್ ಮಾಡಿಕೊಟ್ಟಿದ್ದೀರಾ. ಎಕ್ಸ್ಪೆಕ್ಟ್ ಮಾಡದಿರೋ ರಿಸಲ್ಟ್ನ ಕೊಟ್ಟಿದ್ದೀರಾ. 36 ಮಿಲಿಯನ್ ವ್ಯೂಸ್ ಅಂದರೆ 3.5 ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ನ ನೋಡಿದ್ದೀರಾ. ಇನ್ಸ್ಟಾಗ್ರಾಮಲ್ಲಿ 3 ಲಕ್ಷ ರೀಲ್ಸ್ ಆಗಿದೆ. 3 ಲಕ್ಷ ರೀಲ್ಸ್ ಅಂದರೆ ಇವಾಗ ಟ್ರೆಂಡಲ್ಲಿ ತಮಾಷೆನೇ ಅಲ್ಲ. 30,000 ರೀಲ್ ಆಗೋದು ತುಂಬ ಕಷ್ಟ. 3 ಲಕ್ಷ ರೀಚ್ಗೆ ರೀಲ್ಸ್ನ ಮಾಡಿದ್ದೀರಾ. ನಿಮ್ಮೆಲ್ರಿಗೂ thank you so much. Ruchita Rajesh ಅವರು, ಆ್ಯಕ್ಚುಲಿ ಇವ್ರ ಸಾಂಗು ಇವ್ರ ವಾಯ್ಸ್ಗೆ ಹತ್ತತ್ರ 70,000 ರೀಲ್ಸ್ ಆಗಿದೆ. Thank you madam, ನಿಮಗೂ ಕೂಡ thank you. ಮುಂಗಾರು ಮಳೆ ಸಾಂಗ್ನ ಸೂಪರ್ ಹಿಟ್ ಮಾಡಿದ ನಿಮ್ಮೆಲ್ರಿಗೂ thank you so much. ಇವಾಗ ಅರೆ ಅರೆ ಯಾರೋ ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದ್ದೀರಾ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಬಟ್ ಈ ಸಾಂಗ್ ಹಿಂದೆ ಒಂದು ಚಿಕ್ಕ ಕಥೆ ಇದೆ, ಹೇಳ್ತೀನಿ ನಾನು. ಅಂದರೆ ಶೂಟ್ ಮಾಡಿದ್ರಿಂದ ನಾವು ಮುಂಗಾರು ಮಳೆಯಲ್ಲಿ ಕಂಪೋಸ್ ಹೇಳಿದ್ವಿ, ಈಗ ಶೂಟ್ ಹೆಂಗಾಯ್ತು ಅಂತ ಹೇಳ್ತೀನಿ. ಅಂದರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮಗೆ ಮಳೆ ಇತ್ತು, ಅಂದರೆ ಲೊಕೇಶನ್ ಶಿಫ್ಟ್ ಜಾಸ್ತಿ ಇತ್ತು. ನೀವು ನಂಬಲ್ಲ, ನೀವು ನಾನು ತುಂಬ ಬಿಸಿ ಕೆಲಸ ಮಾಡಿದ್ದೀನಲ್ಲ, ಎಲ್ಲ ಪ್ರೊಡ್ಯೂಸರು ಸ್ಪಾಟಿಗೆ ಬರ್ತಾರೆ, ನಮ್ಮ ಪ್ರೊಡ್ಯೂಸರ್ ಒಂದಿನ ಸ್ಪಾಟಿಗೆ ಬಂದಿಲ್ಲ. ಯಾಕೆ ಲೇಟಾಗಿ ಶೂಟ್ ಮಾಡ್ತಾ ಇದೆಯಾ, ಯಾಕೆ ಲೇಟ್ ಆಗ್ತಾ ಇದೆ, ಏನು ಎತ್ತ. ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾಟಿಗೆ ಬಂದಿರಲಿಲ್ಲ, ಒಂದೇ ಒಂದಿನ ಬಂದಿದ್ರು, ಯುಗಾದಿ ಹಬ್ಬದ ದಿನ. Because of ನಾವು ಇಡೀ ತಂಡ ತೀರ್ಥಹಳ್ಳಿಲಿದ್ವಿ, ಅವರು ಅವ್ರ ಮನೇಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದ್ರೆ ಎಲ್ಲಾ ಟೋಟಲ್ ಟೀಮ್ನ ಸೇರಿಸ್ಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ ಕೊಟ್ಟು ಬಂದಿದ್ರು. ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿದ್ದು, ಅದು ನನಗೆ ತುಂಬಾ ಯಾವಾಗಲೂ ಕಾಡುತ್ತೆ. ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇತ್ತು. ನಾನು ನಮ್ಮ ಲೋಕಿ ಅಣ್ಣಂಗೆ thanks ಹೇಳ್ಬೇಕು, ಆರ್ಟ್ ಚಂದ್ರಣ್ಣಂಗೆ thanks ಹೇಳ್ಬೇಕು. ಯಾಕೆಂದ್ರೆ ಶಿಫ್ಟಿಂಗು ಒಂದು 10-10 ಕಿಲೋಮೀಟರ್ ದೂರ ಇರೋದು, ಇದು ಮುಗಿದ ತಕ್ಷಣ ಹೋಗಲ್ಲಿ ರೆಡಿ ಆಗಿರ್ಬೇಕಾಯ್ತು. ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಅವ್ರು ಹೋಗಿ ಇಲ್ಲಿ ಸೆಟಪ್ ಮಾಡ್ತಾ ಇದ್ರು. ಹಂಗಾಗಿ ಈ ಸಾಂಗ್ ಹಿಂದೆ ತುಂಬಾ ಪರಿಶ್ರಮ ಇದೆ. ನಮ್ಮ ಅಭಿಯಣ್ಣ DOP ಅಂದರೆ ನೀವು ಅವ್ರು ಕೂತಿದ್ದಾರಲ್ಲ, ಅಷ್ಟು ಸುಮ್ಮನೆ ಕಾಮ್ ಆಗಿದ್ದಾರೆ, ಬಟ್ ಅವ್ರ ವರ್ಕಲ್ಲಿ ಹಂಗಲ್ಲ. ಪ್ರತಿ ಫ್ರೇಮ್ನು ತುಂಬ ಬ್ಯೂಟಿಫುಲ್ ಆಗಿ, ನಾನು ಅಣ್ಣ ಹಿಂಗೆ ಒಂದು ಫ್ರೇಮ್ ಬೇಕು ಅಂದರೆ, ಅಯ್ಯೋ ಮಗ ಹಂಗೆ ಹಿಂಗೆ ಹಿಂಗೆ ಟಕ ಟಕ ಹೋಗ್ಬಿಟ್ಟು ಟಪ್ಪಂತ ರೆಡಿ ಮಾಡ್ಬಿಡೋರು. Thank you ಅಬೇಣ. ನಮ್ಮ ರಘು ಮಾಸ್ಟ್ರು ಅವ್ರು ಹೆಂಗೆ ಅಂದರೆ ಫಸ್ಟ್ ಬಂದು ಫುಲ್ ಕಾನ್ಸೆಪ್ಟ್ ಅವರೇ ರೆಡಿ ಮಾಡ್ಕೊಂಡ್ಬಿಟ್ರು. ಸ್ಟೋರಿ ಬೋರ್ಡು ಹಿಂಗಿದೆ ಡೈರೆಕ್ಟ್ರೆ, ಹಿಂಗಿದೆ ಡೈರೆಕ್ಟ್ರೆ ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ತುಂಬ ನೀಟಾಗಿ ಮುದ್ದಾಗಿ ಶೂಟ್ ಮಾಡ್ಕೊಟ್ಟಿದ್ದೀರಾ. Thank you so much. ನಾನು ಈಗ ವಿನಯ್ ಸರ್ ವಿಷಯಕ್ಕೆ ಬರಬೇಕು. ಅವರೇ ಪ್ರಶ್ನೆ ಕೇಳಿದ್ರು ಇನ್ನೋಸೆಂಟ್ ಅಂತ. ಆ್ಯಕ್ಚುಲಿ ಸೆಟ್ಟಲ್ಲಿ ಇದು ಸೀರಿಯಸ್, ಅವ್ರು ತುಂಬ ಈ ಗೆಟಪ್ಪಲ್ಲಿ ತುಂಬ ಇನ್ನೋಸೆಂಟ್ ಆಗಿರ್ತಾ ಇದ್ರು. ಅಂದ್ರೆ ಮಕ್ಕಳು ಹೆಂಗಿರ್ತಾರೋ ಆ ಥರ ಓಡಾಡ್ಕೊಂಡಿರ್ತಾ ಇದ್ರು ಸೆಟ್ಟಲ್ಲಿ. ತುಂಬಾ ಅಂದ್ರೆ ಕ್ಯಾರೆಕ್ಟರ್ ಟ್ರಾವೆಲ್ ಮಾಡ್ತಾ ಇದ್ರು ವಿನಯ್ ಸರ್. ಹಾಗಾಗಿ ನಾನು ಅಂದ್ರೆ ಅವರಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದು. ಬಟ್ ಇದಕ್ಕೆ ತೂಕ ಎಲ್ಲ ಇಳಿಸ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿ ಸಾಂಗು. ನಾನು ಈಗ ನಿಶಾ ಮೇಡಮ್ ವಿಷಯಕ್ಕೆ ಬರ್ಬೇಕು ಅಂದ್ರೆ, ಆಕ್ಚುಲಿ ನಿಶಾ ಮೇಡಮ್ ಸೆಲೆಕ್ಟ್ ಮಾಡಿದ್ದು ಒಂದು ಕ್ಯೂರಿಯಾಸಿಟಿ ಸ್ಟೋರಿ ಇದೆ. ಏನಂದ್ರೆ ನಮ್ಮ ಪ್ರೊಡ್ಯೂಸರ್ ಅವ್ರ ಮಿಸಸ್ ಲತಾ ಮೇಡಮ್ ಅವರ ಚಾಯ್ಸ್ ನಿಶಾ ಮೇಡಮ್. ಆಕ್ಚುಲಿ ನಾನು ಅಂದ್ರೆ ಕ್ಯಾರೆಕ್ಟರ್ ಹುಡುಕ್ತಾ ಇರ್ಬೇಕಾದ್ರೆ ಫಸ್ಟ್ ಬಂದು ಸಜೆಸ್ಟ್ ಮಾಡಿದ್ದು ಲತಾ ಮೇಡಮ್. ಹಿಂಗಿದ್ದಾರೆ, ನನಗೆ ತುಂಬಾ ಇಷ್ಟ, ನಾನು ತುಂಬಾ ನಿಮ್ ಫ್ಯಾನ್ ಅವರು. ಆಕ್ಚುಲಿ ನಂಗೆ ತುಂಬಾ ಇಷ್ಟ, ಒಂದ್ಸಲ ನೋಡಿ ಅಂದಾಗ ಆಗ ನಿಶಾ ಮೇಡಮ್ ನೋಡಿ ಅಣ್ಣ ನಾನು ಕೂತ್ಕೊಂಡು ಡಿಸೈಡ್ ಮಾಡಿದ್ದು ಇದು ಮಾಡೋಣ ಅಂತ. ಸೊ ಈ ಸಾಂಗಿಂದ ಇಷ್ಟೊಂದು ಇದೆ. ನಾನು ಆಲ್ವೇಸ್ ಯಾವಾಗಲೂ ಭುವನ್ ಮೂವೀಸ್ಗೆ ಆಭಾರಿ, ಚಿರಋಣಿ. ನನ್ನ ಪ್ರೊಡ್ಯೂಸರ್ಗೆ, ನನ್ನ ಪ್ರೊಡಕ್ಷನ್ ತಂಡಕ್ಕೆ, ಆಮೇಲೆ ನನ್ನ ಈ ಸಾಂಗ್ ಈವೆಂಟ್ಗೆ ನಮ್ಮ ಡೈಲಾಗ್ ರೈಟರ್ ಕ್ರಾಂತಿ ಕುಮಾರ್ ಬಂದಿದ್ದಾರೆ. ಕ್ರಾಂತಿ ಕುಮಾರ್, ನಮ್ಮ ಕೋ ಡೈರೆಕ್ಟರ್ ಸ್ವಸ್ತಿಕ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ನಿಶಾಂತ್, ಎಲ್ಲ ಡೈರೆಕ್ಷನ್ ಟೀಮ್ ವಿಕ್ಕಿ ಎಲ್ಲ ಬಂದಿದ್ದಾರೆ. ಎಲ್ರಿಗೂ thank you. ಅವರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದು. ಅವರೆಲ್ರಿಗೂ thanks ಹೇಳ್ತೀನಿ. ನೀವನ್ನೆಲ್ಲ ಪ್ರೀ ರಿಲೀಸ್ ಇವೆಂಟಲ್ಲಿ ಸ್ಟೇಜ್ ಮೇಲೆ ಕರೆದು ಮಾತಾಡಿಸ್ತೀವಿ. ಸೊ ಎಲ್ರಿಗೂ thank you so much. ನಮ್ಮ PRO Sumanth ಅವ್ರಿಗೆ, ಅವ್ರಿಗೂ ಕೂಡ thank you. ನೀವು ನಮ್ಮ ಫಸ್ಟ್ ಸಾಂಗ್ನ ರೀಚ್ ಮಾಡೋಕ್ಕೆ ತುಂಬ ಓಡಾಡಿದ್ದೀರಾ. Thank you so much. Finally ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ನೋಡ್ತಾರೆ ಯಾಕೆ ನನ್ನ ಬಗ್ಗೆ ಮಾತಾಡಲಿಲ್ಲ ಅಂತ. ಆ್ಯಕ್ಚುಲಿ ಸೇಮ್ ಈ ಸಾಂಗು 13ನೇ ಟ್ಯೂನ್ ಇದು. ಇದಕ್ಕಿಂತ ಮುಂಚೆ ಅವ್ರದ್ದೊಂದು ಸ್ಟುಡಿಯೋ ಇತ್ತು, ಅಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗ್ಬಿಟ್ಟು ಅವ್ರು ಒಂದಷ್ಟು ಜನ ಯಾರು ಸೇಮ್ ಟೀಮ್ ಇದ್ರು, ಒಂದು ಸಾಂಗ್ ಕಂಪೋಸ್ ಮಾಡಿದ್ರು. ಎರಡು ಜಡೆಯ ನಿನ್ನ ಮುಡಿಗೆ ನಾ ಮೂಕಾದೇನು ಅಂತ ಕಂಪೋಸ್ ಮಾಡ್ಬಿಟ್ಟು, ಸರ್ ಸಕ್ಕತ್ತಾಗಿದೆ ಸರ್ ಈ ಟ್ಯೂನು, ಓಕೆ ಮಾಡ್ಬಿಡಿ ಸರ್, ಇಡೀ ನಮ್ಮ ಟೀಮ್ಗೆಲ್ಲ ಓಕೆ ಆಯ್ತು ಸರ್, ನೀವೇನು ಸರ್ ಓಕೆ ಮಾಡಲ್ಲ ಹಂಗೆ ಹಂಗೆ ಅಂತ ಫುಲ್ ಫೋರ್ಸ್ ಮಾಡಿದ್ರು. ಫುಲ್ ಫೋರ್ಸ್ ಮಾಡಿದಾಗ ನಾವು ಅಲ್ಲೇನು ಮಾತಾಡೋಕ್ಕಾಗಲ್ಲ. ಮತ್ತೆ ವಾಪಸ್ ಬಂದು ಮತ್ತೆ ಟೀಮ್ಗೆಲ್ಲ ಕೇಳಿಸಿ, ಬಟ್ ಆ ಸಾಂಗ್ ಯಾರಿಗೂ ಇಷ್ಟ ಇರಲಿಲ್ಲ. ಅವ್ರು ನನಗೆ ನೈಸ್ ಮಾಡಿ ಮತ್ತೆ ನೆಕ್ಸ್ಟ್ ಈ ಸಾಂಗ್ ಮಾಡಿದ್ದು. ಈ ಸಾಂಗ್ನ ಮಾಡಿ ಅಣ್ಣಂಗೆ ಕೇಳಿಸ್ದ್ವಿ. ಆ್ಯಕ್ಚುಲಿ ಅಣ್ಣ ತುಂಬ ಇಷ್ಟಪಟ್ಟರು, ಏ ಚೆನ್ನಾಗಿದೆ ಇದು ಮಾಡೋಣ ಅಂದ್ಬಿಟ್ಟು ತುಂಬ ಸಪೋರ್ಟಿವ್ ಆಗಿದ್ರು. ಮುಂಗಾರು ಮಳೆ ಸಾಂಗ್ ರೀಚ್ ಆಗಕ್ಕೆ ಒಂದು ನಾನು ಫ್ರಾಂಕಾಗಿ ಹೇಳ್ಬೇಕಂದ್ರೆ ನನ್ನ ಪ್ರೊಡಕ್ಷನ್ ಪ್ರೊಡ್ಯೂಸರ್ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ. Because of ಅವ್ರು ಎಲ್ಲ ಥರ ಸಪೋರ್ಟ್ ಮಾಡಿದ್ರು ನನಗೆ. ಇಲ್ಲಾಂದ್ರೆ ಸಾಂಗ್ ತುಂಬ ರೀಚ್ ಮಾಡೋದು ತುಂಬ ಕಷ್ಟ. ನೀವು ತಲೆನೇ ಕೆಡ್ಸ್ಕೊಬಿಡಿ ಡೈರೆಕ್ಟ್ರೆ, ನೀನೇನು ಮಾಡ್ತೀಯ ಮಾಡು, ಒಟ್ಟು ಸಾಂಗ್ ರೀಚ್ ಆಗಬೇಕು, ಎಲ್ಲ ಥರ ಸಪೋರ್ಟ್ ಮಾಡಿದ್ರು ಅಣ್ಣ. Thank you so much ಅಣ್ಣ, thank you.
ನಾನು ಯಾವಾಗಲೂ ಎಲ್ರಿಗೂ ಆಭಾರಿಯಾಗಿರ್ತೀನಿ. Thank you so much. ಈ ಸಾಂಗ್ನ ಸೇಮ್ ಮುಂಗಾರು ಮಳೆ ಥರನೇ ಸೂಪರ್ ಹಿಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ August 29 official announcement, cinema release ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ಥಿಯೇಟರ್ ನೋಡಿ, ಹರಸಿ, ಆಶೀರ್ವಾದ ಮಾಡಿ. Thank you so much. Thank you.
ಎಲ್ರಿಗೂ ನಮಸ್ತೆ, ಮಾಧ್ಯಮ ಸ್ನೇಹಿತರಿಗೂ ನಮಸ್ತೆ. ನಮ್ಮದು ಯಾವ ಮುಂದೆ ಒಂದು ಮೊದಲನೇ ಸಾಂಗ್ ಮುಂಗಾರು ಮಳೆ ಸಾಂಗು ಎಲ್ಲರೂ ಸೂಪರಾಗಿ 36 ಮಿಲಿಯನ್ ನೋಡಿದ್ದಾರೆ. ನಮಗೆಲ್ಲ ತುಂಬ ಖುಷಿಯಾಗುತ್ತೆ. ಅದೇ ಥರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ, ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೊತೀನಿ. ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀನಿ. ಮಾಧ್ಯಮದಲ್ಲಿ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ Vinay sir, Nisha madam, Abhi sir, ನಮ್ಮ ಆ ಟೀಮ್ ಇದು ಇದ್ರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ. ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಡ್ ಬಂದವ್ರೆ. ಅದಕ್ಕೆ ನಾನು ದೇವರಾಣೆ ಖುಷಿ ಆಗ್ತದೆ, ಆಭಾರಿಯಾಗಿದ್ದೀನಿ. ನಾನು ಬೇಡ ಸ್ಟಾಪ್, ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದೆ ನಾನು. ಆದ್ರೂ ಇಲ್ಲ ಅಣ್ಣ ಮಾಡ್ತೀವಿ, ಹಂಗಾರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸಾಂಗ್ ಶೂಟ್ ಮಾಡಿದ್ದು ಅನ್ಕೋತೀನಿ. ಅಲ್ಲಕ್ಕೆ ಮಾಡಿದ್ದೀನಿ. ಹಾಂ, ಟಿಕೆಟ್ ತಗೊಂಡು ನೋಡೋಣ ಥಿಯೇಟ್ರಲ್ಲಿ. ಎಲ್ಲ ಇಲ್ಲಿ ಹೇಳ್ಬಿಟ್ರೆ ಥಿಯೇಟ್ರಲ್ಲಿ ನೋಡ್ಬೇಕು ತಾನೆ? ಏನು ಸರ್? ಹಾಂ ಸರ್, ಇಲ್ಲ ಇಲ್ಲ, ನಾನು ನೋಡಿಲ್ಲ, ಇನ್ನ ನೋಡಬೇಕು. ಯಾಕೆ ಸರ್?
ಅಲ್ಲ, ಯಾಕೆ ಎಲ್ಲ ನಡೀಬೇಕಾದ್ರೆ ಬೇರೆ ನೋಡ್ಬಿಡ್ತಾರೆ ಸಾಮಾನ್ಯವಾಗಿ.
ಹಾಂ, ನಾವು ನೋಡ್ತಾರೆ ಸರ್, ನಾನು ನೋಡಿಲ್ಲ, ಇನ್ನ ನೋಡೋಣ ಅಂತ ನಾನು ಹೇಳ್ತೀನಿ. ನಾನು ಥಿಯೇಟ್ರಲ್ಲೇ ನೋಡೋಣ ಅಂತಿದ್ದೀನಿ, ಬಿಗ್ ಸ್ಕ್ರೀನಲ್ಲಿ. ಯಾರು ಏನಣ್ಣ ಪ್ರೆಸ್ ಮೀಟ್ ನಿಮ್ಮ ಮುಂದೆ ಹಿಂಗೆ ಬಂದವ್ರು ಇನ್ನು ಹೆಂಗಿರುತ್ತೆ ಅಲ್ಲಿ? ಹಾಂ,
ಸರ್, ಸಾಂಗ್ಸ್ ಬಗ್ಗೆ ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲ್ಸ್ ಅಥವಾ ದೊಡ್ಡವ್ರು ಏನು ಹೇಳ್ತಾರೆ?
ಇಲ್ಲ ಸರ್, ಈ ನಾನು ಮುಂಗಾರು ಮಳೆ ಸಾಂಗು ನಾನು ಸುಮಾರು ಕಡೆ ಎಲ್ಲ ಕಡೆ ಹೋಗ್ತಿದ್ದೆ. ನಾನು ನಮ್ಮ ಮಿನಿಸ್ಟರ್ ಜೊತೆ ಹೋದಾಗೆಲ್ಲ ಎಲ್ಲ ಕಡೆನೂ ನಿಮ್ಮ ಸಾಂಗ್, ನಿಮ್ಮ ಪಿಕ್ಚರ್ ಅಂದ್ರೆ ಈ ಸಾಂಗ್ ಈ ಸಾಂಗ್ ತುಂಬ ಎಲ್ಲ ಕಡೆನೂ ಹೇಳ್ತಾರೆ ಸರ್. ಹಾಂ, ನಾನು ಸುಮಾರು ಕಡೆ ಹೋದಾಗ ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಇದು ತುಂಬ ನಮ್ಮೂರಲ್ಲೇ ಕೇಳ್ತಾರೆ. ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ, ನಮ್ಮ ಸಾಂಗ್, ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ, ನಿಮ್ಮದೇ ಅಂತ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ, ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಕೇಳ್ತಾರೆ. ನಮಸ್ತೆ ಎಲ್ಲರಿಗೂ, ನಮಸ್ತೆ. ಹಾಂ ಮೇಡಮ್, ಎಲ್ಲ ಗ್ರೂಪ್ ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ thanks. Immediately ಹೇಳಿದ್ವಿ, ಆದರೆ ನಮ್ಮ ಮಾಸ್ಟ್ರು, ನಮ್ಮ ಪ್ರಸಾದ್ ಸರ್ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ thanks. Immediately ಹೇಳಿದ ತಕ್ಷಣ ಅರೇಂಜ್ ಮಾಡಿ ಬಂದಿದ್ದಕ್ಕೆ ತುಂಬ ತುಂಬ thanks.